ನಮಸ್ಕಾರ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಆರಾಮಿದ್ದೀರಾ ಅಂತ ಅಂದ್ಕೊಂಡು ನೋಡಿರಿ, ನಾನು ಕೂಡ ಆರಾಮಿದ್ದೀನಿ. ಬನ್ನಿ ಫ್ರೆಂಡ್ಸ್, ಇವತ್ತಿನ ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಸಂಜೆಯಿಂದ ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಬೆಳಗ್ಗೆ ಹಿಡ್ಕೊಂಡು ಲಾಗ್ ಮಾಡಬೇಕಂದ್ರೆ ಆಗಿರಲಿಲ್ಲ ರೀ ಫ್ರೆಂಡ್ಸ್. ಇವತ್ತು ಸಂಜೆ ರೂಟೀನ ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ಡೈಲಿ ಏನು ನನ್ನ ಅಪ್ಡೇಟ್ನ ನಿಮ್ಗೆ ವಿಡಿಯೋ ಮುಖಾಂತರ ತೋರಿಸೋದ್ರಿಂದ ಇವತ್ತಿನ ಸಂಜೆ ರೂಟೀನ ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ ಫ್ರೆಂಡ್ಸ. ನೋಡಿರಿ, ಕೊನೆವರೆಗೆ ಸ್ಕಿಪ್ ಮಾಡಿದೆ, ಯಾಕಂದರೆ ಕಮ್ಮಿ ಟೈಮಿಂಗ್ ಅದ ರೀ ಫ್ರೆಂಡ್ಸ. ಏಳೇ ಏಳು ನಿಮಿಷದ ವಿಡಿಯೋ ಅದ, ಜಾಸ್ತಿ ವಿಡಿಯೋ ಏನಿಲ್ಲ. ಇವತ್ತು ಸಂಜೆ ಊಟಕ್ಕಂತೇಳಿ ಮಹಾರಾಷ್ಟ್ರ ಸ್ಪೆಷಲ್ನ ಮಿಸಾಳ್ ಪಾವನ ಮಾಡ್ಕೋತಾ ಇದ್ದೀವಿ. ಆ ವಿಡಿಯೋನ ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ, ನೋಡಿರಿ ಕೊನೆವರೆಗೆ ಸ್ಕಿಪ್ ಮಾಡಿದೆ. ಹಾಗೆ ಯಾರೆಲ್ಲ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಾರ್ದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಡ್ರಿ. ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಜೊತೆಗೆ ಶೇರ್ ಮಾಡ್ಕೊಳ್ಳಿ, ವಿಡಿಯೋಕ್ಕೆ ಒಂದು ಲೈಕ್ ಕೊಡಿ. ಹಾಗೆ ನಿಮ್ಮ ಏನೇ ಅಭಿಪ್ರಾಯಗಳಿದ್ರೂ ಕೂಡ ಕಮೆಂಟ್ ಮುಖಾಂತರ ತಿಳಿಸಿ ಫ್ರೆಂಡ್ಸ. ನಾವು ಮಾಡುವಾಗನೇ ಬೇರೆ ಪ್ಲ್ಯಾನಿಂಗ್ ಇಟ್ಕೊಂಡು ಮಿಸಾಳ್ ಪಾವನ ರೆಡಿ ಮಾಡೋಕೆ ಮಾಡ್ಲಕತ್ತಿದ್ದೇವೆ ರೀ ಫ್ರೆಂಡ್ಸ. ಆದರೆ ಮುಂದಾಗಿದ್ದೇ ಬೇರೆ, ಅದನ್ನು ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೆ ಮಾಡ್ಕೋತೀನಿ ನೋಡಿರಿ. ಯಾಕಂತ ಯಾಕೆ ಚೇಂಜ್ ಮಾಡ್ಬೇಕಾಯ್ತು ಅನ್ನೋದನ್ನು ನೋಡಿರಿ. ಕುಕ್ಕರ್ಗೆ ಮೊದಲಿಗೆ ಮಟ್ಕಿನ, ಅಂದರೆ ಮೊಳಕೆ ಹೊಯ್ದಿರೋ ಮಟ್ಕಿ, ಹಿಂದಿನ ವಿಡಿಯೋದಾಗ ಮೊಳಕೆ ಮಟ್ಕಿನ ಯಾವ ರೀತಿ ಮೊಳಕೆ ಬರೋದಂತೇಳಿ ವಿಡಿಯೋನ ಶೇರ್ ಮಾಡ್ಕೊಂಡಿದ್ದೆ. ಅವೇ ಮಟ್ಕಿನೇ ನಾನು ಸಂಜೆನ ಸಂಜೆ ಮಿಸಾಳ್ ಪಾವನ ಮಾಡ್ಕೋತಾ ಇದ್ದೆ. ಹಾಗೆ ಈ ಕಡೆ ತಂಗಿ ಸ್ವಲ್ಪ ಟೊಮೊಟೊ ಹಾಗೆ ಉಳ್ಳಾಗಡ್ಡಿನ ಕಟ್ ಮಾಡ್ಕೊಂಡಿದ್ದೋಡ್ರಿ. ಆದರೆ ಮತ್ತೆ ಆ ರೆಸಿಪಿನ ಚೇಂಜ್ ಮಾಡ್ಕೋಬೇಕಾಯ್ತು. ಆ ರೆಸಿಪಿ ಅಂದರೆ ಅದೇ ಮಾಡಿರೋದ್ರಿ, ಆದ್ರೆ ಮಾಡೋ ಪದ್ಧತಿನ ಚೇಂಜ್ ಮಾಡ್ಕೊಂಡೆವು. ಯಾಕಂದ್ರೆ ಉಳ್ಳಾಗಡ್ಡಿ ಟೊಮೊಟೊನ ಆ್ಯಡ್ ಮಾಡ್ಕೋತಾ ಇಲ್ಲ, ನಮ್ಮ ಐದನ್ನ ಮಾಡ್ತಾ ಇರೋದು ಇದು ಮಿಸಾಳ್ ಪಾವ್. ಅವ್ರ ಫ್ರೆಂಡ್ ಹೇಳಿದ್ರಂತ್ರಿ, ಈ ರೀತಿ ಕಡಲೆ ಹಿಟ್ಟನ್ನ ಒಂದು ಸ್ವಲ್ಪ ಮೀಡಿಯಮ್ ಉರಿ ಇಟ್ಕೊಂಡು ಒಂದು ಎರಡರಿಂದ ಮೂರು ಟೇಬಲ್ ಸ್ಪೂನ್ ಆಗುವಷ್ಟು ಕಡಲೆ ಹಿಟ್ಟನ್ನ ಹುರ್ಕೋತಾ ಇದ್ದಾನೆ. ಅವ್ರ ಫ್ರೆಂಡ್ ಹೇಳೋ ರೀತಿ ಇವತ್ತು ನಮ್ಮ ಐದನ್ನ ಟ್ರೈ ಮಾಡ್ತಾ ಇದ್ದೇನೆ ಫ್ರೆಂಡ್ಸ. ತುಂಬಾ ಟೇಸ್ಟ್ ಬಂದಿತ್ತು. ಆ ವಿಡಿಯೋನ ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ ನೋಡಿರಿ. ಸ್ವಲ್ಪ ಎಣ್ಣೆ ಜಾಸ್ತಿನೇ ಬೇಕಾಗುತ್ತೆ ಮಿಸಾಳ್ ಪಾವ್ಗೆ. ಹಾಗೆ ನೋಡಿರಿ, ಇನ್ನೂ ಎಣ್ಣೆ ಸ್ವಲ್ಪ ತಣ್ಣಗಿರುವಾಗಲೇ ನಾವು ಸ್ವಲ್ಪ ಜಾಸ್ತಿ ಬೆಳ್ಳುಳ್ಳಿ, ಒಂದು ಗಡ್ಡಿ ಬೆಳ್ಳುಳ್ಳಿ ಅಂತೀವಿ ನಾವು, ಒಂದು ಗಡ್ಡಿ ಬೆಳ್ಳುಳ್ಳಿನ ಆ್ಯಡ್ ಮಾಡಿಕೊಂಡು ಹಾಗೆ ಅದಕ್ಕೆ ಒಂದೆರಡು ಮಸಾಲೆ ಎಲೆನ, ಯಾವುದೇ ರೀತಿ ಮಸಾಲೆ ಸ್ಪೈಸಸ್ನ ಹಾಕೋತಾ ಇಲ್ಲ. ಹಾಗೆ ಜೀರಿಗೆ ಸಾಸಿವೆ ಕೂಡ ಆ್ಯಡ್ ಮಾಡ್ಕೋತಾ ಇಲ್ಲ. ಬರೀ ಬೆಳ್ಳುಳ್ಳಿ ಮತ್ತು ಒಂದು ಮಸಾಲೆ, ಎರಡು ಮಸಾಲೆ ಎಲೆನಿಂದ ಒಗ್ಗರಣೆನ ಹಾಕೋತಾ ಇರೋದು ನೋಡಿರಿ. ಅದಕ್ಕೆ ಒಂದಿಷ್ಟು ಕಲರ್ಗೆ ಅಂತೇಳಿ ಅರ್ಶಿನ ಪುಡಿನ ಆ್ಯಡ್ ಮಾಡ್ಕೊಂಡಾಯಿತು. ಹಾಗೆ ಒಂದಿಷ್ಟು ಕಾಂದಾ ಮಸಾಲ, ಅದನ್ನು ಕೂಡ ಎರಡು ಟೇಬಲ್ ಸ್ಪೂನ್ ಆಗುವಷ್ಟು ಕಾಂದಾ ಮಸಾಲ. ಹಾಗೆ ನಾವು ಮನೆಯಲ್ಲಿ ಯೂಸ್ ಮಾಡುವಂಥ ನಮ್ಮ ಉತ್ತರ ಕರ್ನಾಟಕದ ಸ್ಪೆಷಲ್ ಮಸಾಲೆ ಕೊರ ಖಾರ ಕೂಡ ಒಂದಿಷ್ಟು ಒಂದು ಸ್ಪೂನು ಆ್ಯಡ್ ಮಾಡ್ಕೊಂಡಾಯ್ತು. ಯಾಕಂದ್ರೆ ಖಾರಕ್ಕೆ ಬೇಕಾಗಿರೋದು ನಮ್ಮ ಖಾರನ ಆ್ಯಡ್ ಮಾಡ್ಕೊಂಡೇವ್ರಿ.
ಹಾಗೆ ಅದಕ್ಕೆ ಒಂದಿಷ್ಟು ಕಸ್ತೂರಿ ಮೇಥಿನ ಹಾಕೋಬೇಕು. ನಿಮ್ಮ ಕಡೆ ಇದ್ದರೆ ಹಾಕೊಳ್ಳಿ, ಇಲ್ಲಾಂದ್ರೆ ಸ್ಕಿಪ್ ಮಾಡಿದ್ರು ಕೂಡ ನಡೆಯುತ್ತೆ. ಇಷ್ಟೆಲ್ಲ ಮಾಡತನ ಕೂಡ ನಾವು ಉರಿನ ಮೀಡಿಯಮ್ ಉರಿಯಲ್ಲೇ ಇಟ್ಕೋಬೇಕ್ರಿ. ಹಾಗೆ ನೋಡಿ ಫ್ರೆಂಡ್ಸ್, ಕಡಲೆ ಹಿಟ್ಟನ್ನ ಏನು ಸ್ವಲ್ಪ ಬಿಸಿ ಮಾಡಿ ಇಟ್ಕೊಂಡಿದ್ದಲ್ರಿ, ಆ ಹಿಟ್ಟು ಕೂಡ ನೀರಲ್ಲಿ ಏನು ಕಲಸಿ ಹಾಕೋದು ಬೇಡ್ರಿ, ಡೈರೆಕ್ಟ್ ಎಣ್ಣೆ ಒಳಗನೆ ಹಾಕ್ಕೊಂಡ್ರೆ ಎಣ್ಣೆ ಒಳಗೆ ಮಿಕ್ಸ್ ಆಗುತ್ತೆ. ಈಗ ಅದಕ್ಕೆ ನೋಡಿಕೊಂಡು ಮಿಸಲ್ ಪಾವ್ ಮಸಾಲೆನ ಆ್ಯಡ್ ಮಾಡ್ಕೋಬೇಕು. ನೀವು ಎಷ್ಟು ಕ್ವಾಂಟಿಟಿ ಮಾಡ್ತಿರ್ತೀರ ಅಷ್ಟು ಕ್ವಾಂಟಿಟಿ ಮಸಾಲೆನ ನೀವು ಹಾಕೋಬೇಕಾಗತ್ತೆ. ನಾವು ಎಂಟು ಜನಕ್ಕಾಗುವಷ್ಟು ಮಿಸಲ್ ಪಾವನ ಮಾಡ್ಕೋತಾ ಇದ್ದೇವೆ, ಅದ್ರ ಸಲುವಾಗಿ ನೋಡಿಕೊಂಡು ಮಿಸಲ್ ಪಾವ್ ಮಸಾಲೆನ ಆ್ಯಡ್ ಮಾಡ್ಕೊಂಡಾಯ್ತು ರೀ ಫ್ರೆಂಡ್ಸ. ಆದರೆ ನಾವು ಉಳ್ಳಾಗಡ್ಡಿ ಟೊಮೊಟೊನ ಹಾಕ್ಕೊಂಡು ಮಾಡ್ಬೇಕಂಥೇಳಿ ಮೊದಲು ಮಟ್ಕಿನ ಕುದಿಸ್ಕೊಂಡಿದ್ದೇವೆ ರೀ. ಆದರೆ ಇದಕ್ಕೆ ಏನು ಮೊಳಕೆ ಬಂದಿರೋ ಮಟ್ಕಿ ಇನ್ನೂ ಒಂದು ಸ್ವಲ್ಪ ಇದ್ದು ರೀ, ಅವನ್ನೇ ಆ್ಯಡ್ ಮಾಡ್ಕೋತಾ ಇದ್ದಾನೆ. ಹಾಗೆ ಒಂದು ಸ್ವಲ್ಪ ಕಮ್ಮಿ ಆಗ್ತಾವಂಥೇಳಿ ಮೊದಲೇನು ಕುದಿಸಿಟ್ಕೊಂಡಿದ್ದೆಲ್ರಿ ಅವನು ಒಂದು ಸ್ವಲ್ಪ ಆ್ಯಡ್ ಮಾಡ್ಕೊಂಡಿದ್ದೆ. ಆದ್ರೆ ತುಂಬಾ ಟೇಸ್ಟ್ ಆಗಿತ್ತು ಇದು ಮಿಸಲ್ ಪಾವು. ನೋಡಿರಿ, ಇದನ್ನು ಕೂಡ ಒಂದು ಮೇನ್ ಇದಕ್ಕೆ ನಾವು ತಾಳ್ಮೆಯಿಂದ ಮಾಡಬೇಕಾಗುತ್ತೆ, ಯಾಕಂದ್ರೆ ಉರಿ ಮೀಡಿಯಮ್ ಇಟ್ಕೊಂಡೆ ನಾವು ಫ್ರೈ ಮಾಡ್ಕೋಬೇಕಾಗತ್ತೆ ರೀ ಫ್ರೆಂಡ್ಸ. ನೋಡಿರಿ, ಇದಕ್ಕೆ ಇನ್ನೊಂದು ಸ್ವಲ್ಪ ಖಾರ ಕಮ್ಮಿ ಅನ್ನಿಸ್ತು, ಅದ್ರ ಸಲುವಾಗಿ ನೋಡಿಕೊಂಡು ಇನ್ನೊಂದು ಸ್ಪೂನ್ ಆಗೋಷ್ಟು ಮೊದಲೇ ಎಣ್ಣೆ ಒಳಗೇ ನೋಡಿ ಹಾಕ್ಕೋಬೇಕಾಗತ್ತೆ ರೀ. ಹಾಗೆ ಇದಕ್ಕೆ ಒಂದಿಷ್ಟು ಸಣ್ಣಗೆ ಕಟ್ ಮಾಡ್ಕೊಂಡಿರೋ ಕೊತ್ತಂಬರಿ ಸೊಪ್ಪು. ನಾನು ಸಾಕಷ್ಟು ರೆಸಿಪಿ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಾಗ ನಾನು ಒಗ್ಗರಣೆ ಒಳಗೆ ಕೊತ್ತಂಬರಿ ಆ್ಯಡ್ ಮಾಡ್ಕೊಳಂಗಿಲ್ಲ ರೀ, ಆದರೆ ಇವತ್ತು ಒಗ್ಗರಣೆ ಒಳಗೇ ಕೊತ್ತಂಬರಿ ಆ್ಯಡ್ ಮಾಡ್ಕೊಂಡಿದ್ದು. ಹಾಗೆ ಒಂದು ಸ್ಪೂನ್ ಆಗುವಷ್ಟು ಸಕ್ಕರೆನ ಆ್ಯಡ್ ಮಾಡ್ಕೋಬೇಕ್ರಿ. ಸಕ್ಕರೆ ಆ್ಯಡ್ ಮಾಡ್ಕೊಳ್ಳೋದ್ರಿಂದ ಟೇಸ್ಟು ಚೆನ್ನಾಗಿ ಕೊಡುತ್ತದೆ. ಹಾಗೆ ಅದಕ್ಕೆ ನೋಡಿರಿ ಒಂದು ಗ್ಲಾಸ್ ಆಗುವಷ್ಟು ನೀರನ್ನ ಸೇರಿಸ್ಕೋಬೇಕು ಈಗ ಒಗ್ಗರಣೆಗೆ. ಇದಕ್ಕೀಗ ರುಚಿಗೆ ತಕ್ಕಷ್ಟು ಉಪ್ಪು, ಇದನ್ನು ಮಿಕ್ಸ್ ಮಾಡಿಕೊಂಡು ಹಾಗೆ ಇದನ್ನು ಒಂದು ಮೂರಿಂದ ನಾಲ್ಕು ನಿಮಿಷ ಮೀಡಿಯಮ್ ಉರಿ ಇಟ್ಕೊಂಡು ಇದನ್ನು ಕೂಡ ಸ್ವಲ್ಪ ಕುದಿಯಕ್ಕೆ ಬಿಡಬೇಕ್ರಿ. ನೋಡಿರಿ, ಈ ರೀತಿ ಕುದ್ ಕೂಡಲೇ ಯಾವ ರೀತಿ ಎಣ್ಣೆನ ತೇಲ್ತಾ ಇದೆ ಅಂತ. ಹಾಗೆ ಆ ಸೈಡು ನೀರನ್ನ ಬಿಸಿ ಮಾಡ್ಕೊಳಕ್ಕೆ ಇಟ್ಕೊಂಡಿದ್ದೆ. ನಮ್ಗೆ ಎಷ್ಟು ಕ್ವಾಂಟಿಟಿ ನಾವು ಮಾಡ್ತಾಯಿದ್ದೀವಿ ಅಷ್ಟಕ್ಕೆ ಅನುಗುಣವಾಗಿ ಒಂದು ಎರಡು ತಮ್ಗೆ ಆಗುವಷ್ಟು ನೀರನ್ನ ಬಿಸಿ ಮಾಡ್ಕೊಂಡಿದ್ದೆ ಫ್ರೆಂಡ್ಸ. ಬಿಸಿಯಾಗಿರೋ ನೀರನ್ನೇ ಆ್ಯಡ್ ಮಾಡ್ಕೋಬೇಕು. ನೋಡಿರಿ, ಲಾಸ್ಟಲ್ಲಿ ಇನ್ನೊಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿದ್ರೆ ಮಿಸಲ್ ಪಾವು ಮಸ್ತ್ ರೆಡಿ ಆಗಿತ್ತು ನೋಡಿರಿ.
ಹಾಯ್ ಫ್ರೆಂಡ್, ಈಗ ಫೇಶಿಯಲ್ ಮಾಡತ್ತಾರ.
ಏನು ಸ್ಪೆಷ್
ಚಂದ ಆತದ ನೋಡ್ತೀನಿ. ವಾಶ್ ನೋಡ್ತೀನಿ, ವಾಶ್ ತೊಗೊಂಡ್ರೆ ಚಂದ ಇಲ್ಲ ನೋಡ್ತೀನಿ.
ವಾಸ್ತವತೆ ನೋಡ್ತೀನಿ. ಇದು ಉಳ್ಳಾಗಡ್ಡಿ ಟೊಮೆಟೊ ಚಿನ್ನ್ಯಾಗ ಚಿನ್ನರ ಮಾಮಾಗ ತಿನ್ಸೋದಿಲ್ಲ ಹೆಂಗ ಪಾಟೀಲ?
ಮ್ಯಾಲ ಹಾಕೋತಾರ.
ಹ್ಮ್.
ಉಕ್ಲಾತ್ ಉಕ್ಲಾತ್ ಬಂದ್ ಮಾಡು.
ಸಣ್ಣ ಸಣ್ಣ ಬಂದ್ ಮಾಡೋದಾಯ್ತು.
ತಿನ್ನದ
ಹಾಂ,
ಹ್ಮ್.
ಈಗೇನು ತಿನ್ಬೇಕಾ ಏನು ಟೇಸ್ಟ್ ನೋಡ್ಬೇಕಾ?
ಪಾವ್ನು ಬಿಸಿ ಮಾಡ್ಬೇಕೇನು?
ಟೇಸ್ಟ್ ನೋಡ್ಬೇಕು.
ಎಲ್ಲ ಅದಕ್ಕೇನು ಬಿಸಿ ಮಾಡಂಗಿಲ್ಲ.
ಹಾಂ,
ಟೇಸ್ಟ್ ನೋಡ್ಬೇಕು.
ಟೇಸ್ಟ್ ನೋಡ್ಬೇಕಾ?
ತೊಗೊಂಬರ್ಬೇಕು ತೊಗೊಂಬಂದು
ಮುಚ್ಚಿಡು.
ಮುಚ್ಚದಲ್ಲ ಮುಚ್ಚದಲ್ಲ
ನೋಡಿಲ್ಲ.
ಒಂದ್ ಜರ ಒಂದು ಅಲ್ಲಿ ಅದು.
ಏನಾಗ್ಯದ?
ನೋಡು.
ಈ ರೀತಿ ರೆಡಿ ಆಯ್ತು ನೋಡಿ ಫ್ರೆಂಡ್ಸ್. ಯಾವ ರೀತಿ ಬಂದದಂತೇಳಿ ದಯವಿಟ್ಟು ಕಮೆಂಟ್ ಮುಖಾಂತರ ತಿಳಿಸಿ. ಇದು ನಾನೀಗ ಯಾವ ರೀತಿ ಮಿಸಳಕ್ಕೆ ಹಾಕೋತಾ ಇದ್ದೀನಿ ನೋಡ್ರಿ. ಮಿಸಳ ಅಂದರೆ ಸೇವಾ ರೀ. ನಮ್ಮ ಕರ್ನಾಟಕದ ಸೈಡ್ ಅಂದ್ರೆ, ನಮ್ಮ ಉತ್ತರ ಕರ್ನಾಟಕ ಸೈಡ್ ಅಂದ್ರೆ ಇವಕ್ಕೆ ನಾವು ಸೇವಾ ಅಂತೀವಿ. ಆದರೆ ಇಲ್ಲಿ ಮಹಾರಾಷ್ಟ್ರದೊಳಗೆ ಮಿಸಳ್ಕ ಪಾವ್ ಅಂಥೇಳಿ ಇದನ್ನು ಮಿಸಳದೊಳಗೆ ಸೇವಾದೊಳಗೆ ಒಂದು ಸ್ವಲ್ಪ ಈ ರೀತಿ ರೆಡಿ ಮಾಡ್ಕೊಂಡಿರುವ ಮಟ್ಕಿ ಸಾಂಬಾರನ್ನ ಹಾಕ್ಕೊಂಡ್ರೆ ಮಿಸಳ ಪಾವ್ ಅಂತಾರೆ ನೋಡ್ರಿ ಫ್ರೆಂಡ್ಸ. ಹಾಗೆ ಸಣ್ಣಗೆ ಕಟ್ ಮಾಡ್ಕೊಂಡಿರೋ ಉಳ್ಳಾಗಡ್ಡಿ, ಒಂದು ಸ್ವಲ್ಪನೇ ಕೊತ್ತಂಬರಿ ಆ್ಯಡ್ ಮಾಡಿಕೊಂಡ್ರೆ ಒಂದು ಸ್ವಲ್ಪ ನಿಂಬೆ ರಸ, ಈ ರೀತಿ ಪಾವಿನೊಳಗೆ ತಿನ್ನಕ್ಕೆ ತುಂಬಾ ಟೇಸ್ಟ್ ಆಗ್ತಾವ್ರಿ. ನಮಗೂ ಕೂಡ ತುಂಬಾ ಟೇಸ್ಟ್ ಬಂದಿತ್ತು. ಇದೊಂದು ರೀತಿ ಹೊಸ ರೀತಿ ಮಿಸಾಳ್ ಪಾವನ ಮಾಡಿದ್ದು ಇವತ್ತು. ಈ ರೆಸಿಪಿ ಯಾವ ರೀತಿ ಅನ್ನಿಸ್ತಾ, ಹಾಗೆ ಈ ಲಾಗ್ ಯಾವ ರೀತಿ ಅನ್ನಿಸ್ತಾ ಅನ್ನೋದನ್ನು ಕೂಡ ಕಮೆಂಟ್ ಮುಖಾಂತರ ತಿಳಿಸಿ. ತುಂಬಾ ಸಣ್ಣ ಲಾಗ್ ಇದೆ ರೀ ಫ್ರೆಂಡ್ಸ್, ಏಳುವರೆ ನಿಮಿಷ ಅಷ್ಟೇ ನಿಮ್ಮ ಜೊತೆ ಶೇರ್ ಮಾಡ್ಕೊಳಕ್ಕಾಗಿದ್ದು. ಹಾಗೆ ಮುಂದಿನ ಲಾಗಲ್ಲಿ ಸಿಗೋಣ ಫ್ರೆಂಡ್ಸ್. ಧನ್ಯವಾದಗಳು.